Jai Anjaneya, welcome to Mahabala Studio. Bigg Boss Kannada season eleven ಇಂದು ಇವತ್ತಿನ ರಿವ್ಯೂ ಏನಂದರೆ, ಈ ವಾರದ task winner ಯಾರಾಗ್ತಾರೆ, ಬಿಗ್ ಬಾಸ್ ಫಿನಾಲೆಗೆ ಟಾಪ್ ಫೈಯಲ್ಲಿ ಯಾರು ಬರ್ತಾರೆ ಅಂತ ನೋಡೋ ಫಸ್ಟ್ Mahabala Studio ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಸೊ that latest updates ಫಸ್ಟಾಗಿ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಶುರು ಮಾಡೋಣ. ಈ ವಾರದ task winner ಯಾರು ಅಂತ ನೋಡೋದಾದರೆ, ನಿನ್ನೆ ಟಾಸ್ಕಲ್ಲಿ ತ್ರಿವಿಕ್ರಮ್ ಟೀಮ್ಗೆ ಒನ್ ಪಾಯಿಂಟ್ ಸಿಗುತ್ತೆ, ರಜತ್ ಟೀಮ್ಗೆ ಝೀರೋ. ಆ್ಯಂಡ್ ಇವತ್ತಿನ ಟಾಸ್ಕ್ ಕೂಡ ತ್ರಿವಿಕ್ರಮ್ ಟೀಮ್ ವಿನ್ ಆಗ್ತಾರೆ. ಸೊ ತ್ರಿವಿಕ್ರಮ್ ಟೀಮ್ಗೆ ಟೂ ಪಾಯಿಂಟ್ಸ್ ಆಗುತ್ತೆ, ರಜತ್ ಟೀಮ್ಗೆ ಝೀರೋ. ಫಿಸಿಕಲ್ ಟಾಸ್ಕ್ ಅಂತ ಬಂದರೆ ರಜತ್ ಟೀಮಲ್ಲಿ Hanumanthu and Rajat strong, but Trivikram ಟೀಮಲ್ಲಿ ತ್ರಿವಿಕ್ರಮ್, ಮಂಜು, ಭವ್ಯ ಆ್ಯಂಡ್ ಗೌತಮಿ ಸ್ಟ್ರಾಂಗ್ ಇದ್ದಾರೆ. ಸೊ ಫೈನಲಿ ಈ ವಾರ ತ್ರಿವಿಕ್ರಮ್ ಟೀಮ್ ವಿನ್ ಆಗ್ತಾರೆ. Bigg Boss Kannada season eleven ಫಿನಾಲಿಗೆ top ಫೈಯಲ್ಲಿ ಯಾರ್ಯಾರು ಬರ್ತಾರೆ ಅಂತ ನೋಡೋದಾದರೆ ತ್ರಿವಿಕ್ರಮ್, ಮಂಜು, ಭವ್ಯ, ಹನುಮಂತು, ರಜತ್ ಅಂತ ಎಕ್ಸ್ಪೆಕ್ಟ್ ಮಾಡ್ಬೋದು. ಚೈತ್ರ, ಧನ್ರಾಜ್ ಆ್ಯಂಡ್ ಗೌತಮಿ ಇವರಲ್ಲಿ ಯಾರಾದರೂ ಇನ್ನೂ ಸ್ವಲ್ಪ ಎಫೆಕ್ಟ್ ಆಗಿ ಆಡಿದರೆ ಟಾಪ್ ಸಿಕ್ಸಲ್ಲಿ ಬರ್ಬೋದು ಅಂತ ಬಿಗ್ ಬಾಸ್ ಆಡಿಯನ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.